ಆತ್ಮೀಯ ನನ್ನ ಎಲ್ಲ ಸಹಕಾರ ಬಂಧುಗಳಿಗೆ ನಿಮ್ಮ ಲಕ್ಷ್ಮಣ BS ಮಾಡುತ್ತಿರುವ ನಮಸ್ಕಾರಗಳು. ಬಂಧುಗಳೇ, ನಿಮಗೆ ತಿಳಿದಿರುವಂತೆ ಇದೇ ಭಾನುವಾರ ನಮ್ಮ ಸಹಕಾರ ಸಂಘಕ್ಕೆ ಚುನಾವಣೆ ಇದೆ. ಕಳೆದ 25 ವರ್ಷಗಳಿಂದ UD Narasimhaiah ಮತ್ತು ಪ್ರಸ್ತುತ ಇರುವಂಥ ಹನುಮೇಗೌಡರ ನೇತೃತ್ವದಲ್ಲಿ ನಮ್ಮ ತಂಡವು ಅಭೂತಪೂರ್ವ ಉತ್ತಮ ಕೆಲಸಗಳನ್ನ ಮಾಡಿಕೊಂಡು ನಿಮ್ಮೆಲ್ಲರ ಹಣವನ್ನು ನಾವು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೀವಿ. ಸಂಘದಲ್ಲಿ ಪ್ರಸ್ತುತ 125 ಕೋಟಿ ರೂಪಾಯಿಯಷ್ಟು ಹಣ ಇದೆ. ಆ ಹಣನ ಇನ್ನೂ ಉತ್ತಮವಾಗಿ ಬಳಸಿ ಬೆಳೆಸಿ ಅಭಿವೃದ್ಧಿ ಮಾಡಬೇಕು ಅಂದರೆ ನಮ್ಮ ಹನುಮೇಗೌಡರ ನೇತೃತ್ವದ ತಂಡಕ್ಕೆ ದಯವಿಟ್ಟು ಮತ ನೀಡಿ. ನಮ್ಮ ಪ್ರತಿ ತಂಡದವರು 108 ಅಪಪ್ರಚಾರಗಳನ್ನ ಮಾಡ್ತಿದ್ದಾರೆ. ಆದರೆ ಇದನ್ನು ಯಾವುದೂ ನಿಜ ಇಲ್ಲ. ಆ ಅಪಪ್ರಚಾರವೆಲ್ಲವೂ ಸುಳ್ಳು ಅಂತ ಸೊಸೈಟಿ ವತಿಯಿಂದನೇ ಪ್ರಕಟಣೆ ಆಗಿರುವಂಥ ಕರಪತ್ರದಲ್ಲಿ ನೀವೆಲ್ಲ ಗಮನಿಸ್ಬೋದು. ಬ್ಯಾಂಕಿನ ನಡೆಸಬೇಕಾದ್ರೆ, ಒಂದು ಸೊಸೈಟಿ ನಡೆಸಬೇಕಾದ್ರೆ ಆರ್ಥಿಕ ತಿಳುವಳಿಕೆ ಅತಿ ಹೆಚ್ಚು ಮುಖ್ಯ. ಆದರೆ ನಮ್ಮ ಪ್ರತಿ ತಂಡದಲ್ಲಿ ನಿಂತಿರುವಂಥ ಯಾವುದೇ ಸದಸ್ಯರಿಗೆ ಆರ್ಥಿಕ ತಿಳುವಳಿಕೆ ಇಲ್ಲದೆ ಇರೋದು ಅವ್ರು ಮಾಡ್ತಿರೋ ಅಪಪ್ರಚಾರದಿಂದ ತಿಳಿಬರ್ತಿದೆ. ಸ್ನೇಹಿತರೆ, ನಮ್ಮ ಎಲ್ಲರ ದುಡ್ಡಿರುವಂಥ 125 ಕೋಟಿ ರೂಪಾಯಿನ ಸುಭದ್ರವಾಗಿ ಕಾಪಾಡಬೇಕು ಅಂದರೆ ಇಲ್ಲಿವರೆಗೂ 25 ವರ್ಷದಿಂದ ಉತ್ತಮವಾಗಿ ಸುಸಜ್ಜಿತವಾಗಿ ನಡೆಸ್ಕೊಂಡು ಬರ್ತಾರಂಥ ನಮ್ಮ ತಂಡಕ್ಕೆ ನೀವೆಲ್ಲರೂ ಅಭೂತಪೂರ್ವವಾಗಿ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಲಕ್ಷ್ಮಣ BS, ನನ್ನ ಗುರುತು ನಂದಾದೀಪ, ಕ್ರಮ ಸಂಖ್ಯೆ 11. ದಯವಿಟ್ಟು ಸ್ನೇಹಿತರೆ, ನಮ್ಮ ತಂಡಕ್ಕೆ ನಿಮ್ಮ ಎಲ್ಲ 13 ಮತಗಳನ್ನು ದಯಮಾಡಿ ನೀಡಿ ಸಂಘದ ಅಭಿವೃದ್ಧಿಗೆ ಕಂಕಣಬದ್ಧವಾಗಿರುವಂಥ ನಮ್ಮ ತಂಡಕ್ಕೆ ಇನ್ನೂ ಹೆಚ್ಚಿನ ಉತ್ಸಾಹ ತುಂಬಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಲಕ್ಷ್ಮಣ BS, ನಂದಾದೀಪ, ಕ್ರಮ ಸಂಖ್ಯೆ 11.